ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಪೆರೇಸಂದ್ರ ಪೊಲೀಸ್ ಸ್ಟೇಷನಲ್ಲಿ 22nd November 2024ಗೆ ಒಂದು ಕಳ್ಳತನ ಕೇಸ್ ರಿಜಿಸ್ಟರ್ ಆಗಿದೆ. ಆ ಕೇಸಲ್ಲಿ ಬೇಸಿಕ್ಲಿ ಒಂದು ಕಂಟೈನರ್ ಟ್ರಕ್ ಇತ್ತು. ಆ ಕಂಟೈನರ್ ಟ್ರಕ್ ನಮಗೆ ಒಂದು ರಾಜಸ್ಥಾನ್ ಮೇವಾಟ್ ಢಾಬಾ ಇದೆ ಪೆರೇಸಂದ್ರ ಮತ್ತು ಚಿಕ್ಕಬಳ್ಳಾಪುರ ದಾರಿ ಮಧ್ಯದಲ್ಲಿ. ಆ ಧಾಬೆಯಲ್ಲಿ ನಮಗೆ ಆ ಕಂಟೈನರ್ ಟ್ರಕ್ ಸಿಕ್ಕಿದೆ. ಆ ಕಂಟೈನರ್ ಟ್ರಕ್ದು ಕಂಪನಿ ಏನಿದೆ, ಕ್ಯಾರಿಯರ್ ಕಂಪನಿ, ಅವರು ಬಂದು ನಮಗೆ ಕಾಂಟ್ಯಾಕ್ಟ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಿ ಸರ್, ಇದು ಈ ಟ್ರಕ್ ನೋಯ್ಡಾಯಿಂದ ಬೆಂಗಳೂರಿಗೆ ಹೋಗ್ತಾ ಇದೆ, ಶಾವಮಿ ಕಂಪನಿದು ಮೊಬೈಲ್ದು ಕನ್ಸೈನ್ಮೆಂಟ್ ತಗೊಂಡು. ಅರೌಂಡ್ 5500 ಮೊಬೈಲ್ಸ್ ಇತ್ತು ಈ ಕಂಟೈನರಲ್ಲಿ. ಈ ಕಂಟೈನರಲ್ಲಿ ಕಳ್ಳತನ ಆಗಿದೆ. ಯಾರು ಗ್ಯಾಸ್ ಕಟ್ಟರಿಂದ ಕಂಟೈನರ್ಗೆ ಒಳಗಡೆಯಿಂದ ಡ್ರೈವರ್ ಕ್ಯಾಬಿನ್ ಕಡೆಯಿಂದ ಕಟ್ ಮಾಡಿ ಒಳಗಡೆ ಕಳ್ಳತನ ಮಾಡಿಕೊಂಡು ಎಲ್ಲ ಮೊಬೈಲ್ಸ್ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ. ಈ ಥರ ಅವರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಆದಮೇಲೆ ನಮಗೆ ಗೊತ್ತಾಗಿದೆ ಈ total 5500 mobiles, out of that 5140 mobile total ಕಳ್ಳತನ ಮಾಡಿಕೊಂಡು ರೆಡ್ಮಿ ಮತ್ತು ಪೋಕೋ ಕಂಪನಿದು ಮೊಬೈಲ್ ಈ ಟೀಮ್ ಒಂದು ತಗೊಂಡು ಹೋಗಿದ್ದಾರೆ. ಈ ಕೇಸಲ್ಲಿ ನಮಗೆ ಫಸ್ಟ್ ಡೌಟ್ ಬಂದು ಗಾಡಿದು ಡ್ರೈವರ್ ಮೇಲೆ. ಯಾಕೆ ಅವರು ಗಾಡಿಯಲ್ಲಿ ಪಾರ್ಕ್ ಮಾಡಿ ಗಾಡಿ ಬಿಟ್ಟು ಅಬ್ಸ್ಕಾಂಡಿಂಗ್ ಆಗಿದ್ದಾರೆ, ಅಲ್ಲಿಂದ ಇನ್ಕಮ್ಯುನಿಕಾಡೋ ಆಗಿದ್ದಾರ, ಅಂದರೆ ಅವ್ರ ಜೊತೆ ಏನು ಕಮ್ಯುನಿಕೇಶನ್ ಮಾಡೋಕ್ಕೆ ಆಗಲ್ಲ. ಸೊ ನಾವು ಪರಿಶೀಲನೆ ಮಾಡಿದ್ದೀವಿ. ನಮಗೆ ಮಾಹಿತಿ ಸಿಕ್ಕಿದೆ ಕಿ ಇದು ಎಲ್ಲ ಒಂದು ಹರಿಯಾಣ ಅಲ್ಲಿ ಪಲ್ವಲ್ ಡಿಸ್ಟ್ರಿಕ್ಟ್, ನೂಹ್ ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ನಟೋರಿಯಸ್ ಗ್ಯಾಂಗ್ ಇದೆ ಮೇವಾತ್ ರೀಜನ್ ಅಲ್ಲಿ. ಅವರದ್ದು ಈ ತರದ್ದು ಕೆಲಸ ಇದೆ ಮತ್ತೆ ರೆಗ್ಯುಲರ್ ಆಗಿ ಈ ತರದ್ದು ಕಳ್ಳತನ ಬೇರೆ ಬೇರೆ ಸ್ಟೇಟ್ಸ್ ಅಲ್ಲಿ ಕೂಡ ಮಾಡಿದ್ದಾರೆ, ಕೂಡ ಆಗಿದೆ. ಮೊದಲೇ ವೆಸ್ಟ್ ಬೆಂಗಾಲ್, ರಾಜಸ್ಥಾನ್ ಈ ತರದ್ದು ಸ್ಟೇಟ್ಸ್ ಅಲ್ಲಿ ಕೂಡ ಆಗಿದೆ. ರೀಸೆಂಟ್ ಆಗಿ ಮಧ್ಯಪ್ರದೇಶಲ್ಲಿ ಕೂಡ ಐಫೋನ್ದು ಕಳ್ಳತನ ಮಾಡಿದ್ದಾರೆ. ಸೊ ಆದ್ಮೇಲೆ ನಾವು ಒಂದು ಸ್ಪೆಷಲ್ ಟೀಮ್ ರೆಡಿ ಮಾಡಿ ಈ ಕೇಸ್ ಪರಿಶೀಲನೆ ಬಗ್ಗೆ ನಾವು ಫಸ್ಟ್ ಹರಿಯಾಣಗೆ ಕಳಿಸಿದ್ದೀವಿ ಒಂದು ಟೀಮ್. ಆ ಟೈಮ್ಗೆ ನಮಗೆ ಫಸ್ಟ್ ಆರೋಪಿ ಯಾರು ಗಾಡಿದು ಡ್ರೈವರ್ ಇತ್ತು ರಾಹುಲ್, ಅವರು ಸಿಕ್ಕಿದ್ದಾರೆ. ಅವ್ರಿಗೆ ನಾವು ಕರ್ಕೊಂಡ್ ಬಂದಿದ್ದೀವಿ. ಅವರದ್ದು ಇಂಟರೋಗೇಷನ್ ಮಾಡಾದ್ಮೇಲೆ ನಮಗೆಲ್ಲ ಮಾಹಿತಿ ಕ್ಲಿಯರ್ ಪಿಕ್ಚರ್ ಸಿಕ್ಕಿದೆ ಕಿ ಹೇಗೆ ಇವರು ಪ್ಲಾನ್ ಮಾಡಿದ್ದಾರೆ. ಸೊ ಬೇಸಿಕ್ಲಿ ಇವರು ಇದೇ ಥರ ಗಾಡಿ ವಗೇರ ಪ್ಲಾನ್ ಮಾಡ್ತಾರೆ ಕಿ ಯಾವ ಗಾಡಿಯಲ್ಲಿ ಕಂಪನಿ ಮೊಬೈಲ್ ಲೋಡ್ ಮಾಡಿದ್ದಾರೆ ಲಾಂಗ್ ರೂಟ್ ಗಾಡಿಯಲ್ಲಿ, ಅದನ್ನು ಟಾರ್ಗೆಟ್ ಮಾಡ್ತಾರೆ. ಮೊದಲಿಂದ ಎಲ್ಲ ಫಿಕ್ಸ್ ಮಾಡ್ತಾರೆ, ಯಾರು ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ. ಇವರದು ಬೇಸಿಕ್ಲಿ ಊರೇನಿದೆ ಈ ಪಲ್ವಲ್ ಡಿಸ್ಟ್ರಿಕ್ಟ್ ಹರಿಯಾಣ ಸ್ಟೇಟ್ ಅಲ್ಲಿ, ಆ ಊರಲ್ಲಿ ಎಲ್ಲಾರು ಜನ ಇದೇ ತರ ಇದ್ದಾರೆ. ಮೋಸ್ಟ್ಲಿ 50% ಜನ ಕಳ್ಳತನಲ್ಲಿ ಇನ್ವಾಲ್ವ್ ಇದ್ದಾರೆ, ದರೋಡೆಯಲ್ಲಿ ಇನ್ವಾಲ್ವ್ ಇದ್ದಾರೆ ಅಥವಾ ಬೇರೆ ಹೀನಸ್ ಕ್ರೈಮ್ಸ್ ಅಲ್ಲಿ ಇನ್ವಾಲ್ವ್ ಇದ್ದಾರೆ. ಸೊ ಅದೇ ಊರಿಂದ ಇವರು ಬೇರೆ ಬೇರೆ ಜನಗೆ ಒಂದು ಟೀಮ್ ಮಾಡಿದ್ದಾರೆ. ಅಂದ್ರೆ ಒಬ್ರು ಕಟರ್ ಯೂಸ್ ಮಾಡಿ ಹೇಗೆ ಗಾಡಿಗೆ ಕಟ್ ಮಾಡಬೇಕು, ಇನ್ನೊಬ್ರು ಗಾಡಿಗೆ ಡ್ರೈವ್ ಮಾಡಬೇಕು, ಇನ್ನೊಬ್ರು ಹಾಫ್ ಕರೋರ್ಸ್ದು. ಬಟ್ ಇವರದು ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಇವರು around 90 lakhs to 95 lakhs rupees ಅಲ್ಲಿ ಎಲ್ಲ ಮೊಬೈಲ್ಸ್ ಸೇಲ್ ಮಾಡಿದ್ದಾರೆ. ಮತ್ತೆ ಆಮೇಲೆ ಏನೇನು ಆರೋಪಿ ಇದ್ದಾರೆ ಅವ್ರಿಗೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಅದು ಕೂಡ ರಿಕವರಿ ನಾವು ಟ್ರೈ ಮಾಡ್ತಾ ಇದ್ದೀವಿ ಇದರಿಂದ. ಇಲ್ಲಿ ನೋಡಿ, ಅವರು ಈ ತರದು ಸಿನ್ಸ್ ಎಕ್ಸ್ಪೆನ್ಸಿವ್ ಕನ್ಸೈನ್ಮೆಂಟ್ ಯಾವಾಗ ಡೆಲಿವರ್ ಮಾಡ್ತಾರೆ ಅವರು, ಆ ಟೈಮ್ಗೆ ಡೆಫಿನೆಟ್ಲಿ ಅವರದ್ದು ಇನ್ಶೂರೆನ್ಸ್ ವಗೇರ ಕೂಡ ಇರುತ್ತೆ. ಬಟ್ ನಮ್ದು ಮೇನ್ ಮೋಟಿವ್ ಏನಿತ್ತು ಕಿ ನಮ್ಮ ಕರ್ನಾಟಕದಲ್ಲಿ ಬಂದು ಈ ತರ ಅವರು ದುಡ್ಡು ಕಳ್ಳತನ ಮಾಡಿ ಹೋಗಿದ್ದಾರೆ. ಸೊ ನಮ್ಮ ಮೇನ್ ಮೋಟಿವ್ ಇತ್ತು ಕಿ ಎಲ್ಲ ಆರೋಪಿ ಮೇಲೆ ಕ್ರಮ ತಗೋಬೇಕು, ಎಲ್ಲರಿಗೆ ಪತ್ತೆ ಮಾಡಿ ಅರೆಸ್ಟ್ ಮಾಡಬೇಕು, ಮತ್ತೆ ಎಲ್ಲ ಮ್ಯಾಕ್ಸಿಮಮ್ ರಿಕವರಿ ಕೂಡ ಮಾಡಬೇಕು. ಆ ಕೆಲಸದಲ್ಲಿ ನಮ್ಮ ಟೀಮ್ ಯಶಸ್ವಿ ಆಗಿದೆ. ಒಂದು ಹೋಲ್ಸೇಲ್ ಮಾರ್ಕೆಟ್ ಇದೆ, ಅದು ಮೊಬೈಲ್ದು, ಅಲ್ಲಿ ಎಲ್ಲ ಮಾರ್ಬಿಟ್ಟಿದ್ದಾರೆ. ಸೊ ನಾವು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಶನ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ಈ ಎಲ್ಲ ಮೊಬೈಲ್ಸ್ದು ನಾವು ಬ್ಲಾಕ್ ಮಾಡ್ಕೊಂಡಿದ್ದೀವಿ. ಬೇಸಿಕ್ಲಿ ಈ ಮೊಬೈಲ್ಸ್ದು IMEI number ತಗೊಂಡು ನಾವು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಶನ್ ಜೊತೆ ಕೋಆರ್ಡಿನೇಟ್ ಮಾಡಿ ಎಲ್ಲ ಮೊಬೈಲ್ಸ್ಗೆ ಈಗ ಬ್ಲಾಕ್ ಮಾಡ್ಕೊಂಡಿದ್ದೀವಿ. Out of 5000 mobiles, 5140 mobiles ಎಷ್ಟು ಕಳ್ಳತನ ಆಗಿದೆ, 4084 mobiles already block ಆಗಿದೆ. ಮತ್ತೆ ಬೇರೆ ಬೇರೆ ಸೆಂಟರ್ ಅಲ್ಲಿ, ಸರ್ವಿಸ್ ಸೆಂಟರ್ ಅಲ್ಲಿ ಜಮಾ ಆಗಿದೆ ಅಥವಾ ಡಿಸ್ಟ್ರಿಬ್ಯೂಟರ್ ಹತ್ರ ಜಮಾ ಆಗಿದೆ. ಅದು ಪ್ರೋಸೆಸ್ ಕೂಡ ನಾವು ಚಲಾಯಿಸಿದೀವಿ. ಆ ಮೊಬೈಲ್ಸ್ ಎಲ್ಲ ಕೂಡ ನಮಗೆ ಸಿನ್ಸ್ ಕೇಸ್ ಪ್ರಾಪರ್ಟಿ ಇದೆ, ಅದು ಎಲ್ಲ ಕೂಡ ನಮಗೆ ಡೆಪಾಸಿಟ್ ಆಗುತ್ತೆ. ಜೊತೆಗೆ ಈಗ ನಮ್ಮ ಹತ್ರ ಆಲ್ರೆಡಿ ನಮಗೆ ಬೇರೆ ಬೇರೆ ಡಿಸ್ಟ್ರಿಬ್ಯೂಟರ್ಸ್ ಇಂದ ಯಾರು ಮಾರಾಟ ಮಾಡ್ತಾ ಇದ್ದಾರೆ ಅವ್ರದ್ದು ಕೂಡ ಮಾಹಿತಿ ಕಲೆಕ್ಟ್ ಮಾಡಿ ನಾವು ಅವರಿಂದ ಕೂಡ ಸೀಸ್ ಮಾಡಿದ್ದೀವಿ. ಟೋಟಲ್ 56 ಮೊಬೈಲ್ಸ್ ನಮ್ಮ ಹತ್ರ ಇದೆ. ನಾವು around 18 to 20 lakh rupees money lien account ಅಲ್ಲಿ, ಲೀನ್ ಅಕೌಂಟ್ ಅಲ್ಲಿ ಏನ್ ಮನಿ ಇತ್ತು ಅದನ್ನು ಕೂಡ ಲೀನ್ ಮಾಡಿದ್ದೀವಿ. ಸೊ ಬೇಸಿಕ್ಲಿ ಆಲ್ಮೋಸ್ಟ್ 90% ಏನಿದೆಯಾ ಈ ಕೇಸಲ್ಲಿ ಕಳ್ಳತನ ಆಗಿದೆ, ಅದನ್ನು ನಾವು ಮೊಬೈಲ್ಸ್ಗೆ ಬ್ಲಾಕ್ ಮಾಡಿ ಅದನ್ನು ಸೀಸ್ ಮಾಡೋಕ್ಕೆ ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತೆ ಈ ಕೇಸಲ್ಲಿ ನಮ್ಮ ಟೀಮ್ ತುಂಬಾ ಒಳ್ಳೆಯದು ಕೆಲಸ ಮಾಡಿದ್ದಾರೆ. ಬೇರೆ ಬೇರೆ ಸ್ಟೇಟ್ಸ್ ಇಂದ ಅಬ್ಸ್ಕಾಂಡಿಂಗ್ ಇದ್ದಾರೆ ಈ ಆರೋಪಿಗಳು, ಅವರಿಗೆ ಇವರು ಕರ್ಕೊಂಡ್ ಬಂದಿದ್ದಾರೆ. ಮತ್ತೆ ಊರಲ್ಲಿ ಕೂಡ ಯಾವಾಗ ಅವರು ಹರಿಯಾಣ ಅಲ್ಲಿ ಅವರಿಗೆ ಅರೆಸ್ಟ್ ಮಾಡಕ್ಕೆ ಹೋಗಿದ್ದಾರೆ, ಲೋಕಲ್ ಪೊಲೀಸ್ ಸಪೋರ್ಟ್ ತಗೊಂಡು ಸುಮಾರು ಟೈಮ್ಸ್ ಇವರ ಮೇಲೆ ಅಲ್ಲಿ ಕೂಡ ಊರ್ ಜನರು ಎಲ್ಲ ಅಟ್ಯಾಕ್ ಕೂಡ ಮಾಡಿದ್ದಾರೆ. ಆಮೇಲೆ ಕೂಡ ಇವರು ಅವರಿಗೆ ಅರೆಸ್ಟ್ ಮಾಡಿ ಬಂದಿದ್ದಾರೆ. ಸೊ ನಮ್ಮ ಸೈಡ್ ಇಂದ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಮತ್ತೆ ತುಂಬಾ ಒಳ್ಳೆಯದು ಕೆಲಸ ಮಾಡಿದ್ದಾರೆ. ನಮ್ಮ ಸೈಡ್ ಇಂದ ಅಪ್ರಿಸಿಯೇಷನ್ ಮತ್ತೆ ರಿವಾರ್ಡ್ ಕೂಡ ಕೊಡ್ತೀನಿ. ಇಲ್ಲಿಂದ ಬಿಟ್ಟಿದೆ ಟ್ರಕ್, ಆ ದಿನ ಡ್ರೈವರ್, ಈ ಮೇನ್ ಕಿಂಗ್ ಪಿನ್ ಯಾರು ಇದೆ ಹರಿಯಾಣಲ್ಲಿ, ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಆ ಟೈಮ್ಗೆ ಅವರು ಅಲ್ಲಿಂದ ಫ್ಲೈಟ್ ತಗೊಂಡು ನಮ್ಮ ಆಂಧ್ರದಲ್ಲಿ ಹೈದರಾಬಾದ್ ಇದೆ, ಹೈದರಾಬಾದಲ್ಲಿ ಬಂದಿದ್ದಾರೆ. ಹೈದರಾಬಾದಿಂದ ಇವರು ಗಾಡಿಗೆ ಫಾಲೋ ಮಾಡಿಕೊಂಡು, ಬೇರೆ ಗಾಡಿಯಿಂದ, ಬೇರೆ ಏನೋ ಒಂದು ಕಂಟೈನರ್ ಟ್ರಕ್ ಇಂದ ಫಾಲೋ ಮಾಡಿಕೊಂಡು ನಮ್ಮ ಚಿಕ್ಕಬಳ್ಳಾಪುರಲ್ಲಿ ಬಾಗೇಪಲ್ಲಿಯಿಂದ ಚಿಕ್ಕಬಳ್ಳಾಪುರ ಬಾರ್ಡರ್ಗೆ ಎಂಟರ್ ಆಗಿ, ಕರ್ನಾಟಕ ಬಾರ್ಡರ್ಗೆ ಎಂಟರ್ ಆಗಿ ಇಲ್ಲಿ ಕಳ್ಳತನ ಮಾಡಿದ್ದಾರೆ. ಗಾಡಿಗೆ ನಿಲ್ಲಿಸಿ ಕಟ್ ಮಾಡಿದ್ದಾರೆ ಗ್ಯಾಸ್ ಕಟ್ಟರಿಂದ. ಮತ್ತೆ ಕಂಟೈನರ್ ಓಪನ್ ಆಯಿತು. ಸೊ ಬೇರೆ ಗಾಡಿಯಲ್ಲಿ, ಬೇರೆ ಗಾಡಿದು ವ್ಯವಸ್ಥೆ ಮಾಡಿ ಆ ಕಂಟೈನರ್ ಟ್ರಕ್ ಅಲ್ಲಿ ಎಲ್ಲ 5000 ಮೊಬೈಲ್ ಲೋಡಿಂಗ್ ಮಾಡಿ ದೇವನಹಳ್ಳಿ ತುಮಕೂರು, ದೇವನಹಳ್ಳಿ ದಾಬಸ್ಪೇಟೆ ತುಮಕೂರು ದಾರಿಯಿಂದ ವಾಪಸ್ ಹರಿಯಾಣಕ್ಕೆ ಹೋದರು. ಸೊ ಈ ಥರ ನಮಗೆಲ್ಲ ಸಿಕ್ಕಿದೆ. ಈ ಕೇಸಲ್ಲಿ ನಮ್ಮ ಟೀಮ್ ತುಂಬಾ ಕಷ್ಟಪಟ್ಟು ಆರೋಪಿ ಪತ್ತೆ ಮಾಡಿದ್ದಾರೆ. ಟೋಟಲ್ ಐದು ಸರಿ, ಐದು ಬಾರಿ ನಮ್ಮ ಟೀಮ್ ಹರಿಯಾಣಗೆ ಮತ್ತೆ ಬೇರೆ ಬೇರೆ ಪಾರ್ಟ್ಸ್ ಆಫ್ ಇಂಡಿಯಾಗೆ ಹೋಗಿದೆ. ನಮ್ಮ ಟೀಮ್ ಈಗ ತಮಿಳುನಾಡು, ಆಂಧ್ರ ಪ್ರದೇಶ್, ರಾಜಸ್ಥಾನ್, ಹರಿಯಾಣ, ದಿಲ್ಲಿ ಮತ್ತೆ ಕಲ್ಕತ್ತಾ, ವೆಸ್ಟ್ ಬೆಂಗಾಲ್, ಈ ಐದು ಆರು ಜಾಗ ಹೋಗಿ ಎಲ್ಲ ಕೇಸ್ದು ಪತ್ತೆ ಮಾಡಿದ್ದಾರೆ. ಸೊ ನಮಗೆ ಈಗ ಮೇನ್ ಕಿಂಗ್ ಪಿನ್ ಯಾರು ಇದೆ ಈ ಕೇಸ್ದು, ಅವರು ಕೂಡ ಸಿಕ್ಕಿದ್ದಾರೆ. ಅವರ ಮೇಲೆ ಕೂಡ ಸುಮಾರು ಕೇಸಸ್ ಇದೆ ಹರಿಯಾಣದಲ್ಲಿ ಮತ್ತೆ ಆಲ್ ಓವರ್ ಇಂಡಿಯಾ ಬೇರೆ ಬೇರೆ ಜಾಗ, ಮೊಬೈಲ್ ಕಳ್ಳತನದು, ATM theft ವಗೇರದು. ಮತ್ತೆ ಇನ್ನೊಬ್ರು ಇಬ್ರು ಜನ ಆರೋಪಿ ನಮಗೆ ಸಿಕ್ಕಿದೆ, ಇಮ್ರಾನ್ ಮತ್ತೆ ಬೂರಾ. ಇವರ ಮೇಲೆ ವೆಸ್ಟ್ ಬೆಂಗಾಲ್ ಕಲ್ಕತ್ತಾ ಅಲ್ಲಿ ಐಫೋನ್ದು ಕಳ್ಳತನ ಆಯಿತು ದೊಡ್ಡದು, 5000 ಐಫೋನ್ ಕಳ್ಳತನ. ಆ ಕೇಸಲ್ಲಿ ಇವರದು ಅರೆಸ್ಟ್ ಪೆಂಡಿಂಗ್ ಇತ್ತು. ಸೊ ವೆಸ್ಟ್ ಬೆಂಗಾಲ್ ಪೊಲೀಸ್ಗೆ ಕೂಡ ಯಾವಾಗ ಮಾಹಿತಿ ಸಿಕ್ಕಿದೆ, ಅವರು ಕೂಡ ನಮ್ಮಿಂದ ಅವರದು ಕಸ್ಟಡಿ ತಗೊಂಡು ಹೋಗಿದ್ದಾರೆ.